ಒಂದು ಸ್ಟೇಟ್ಮೆಂಟ್ ದೊಡ್ಡ ಮಟ್ಟದಲ್ಲಿ ಚರ್ಚೆಯನ್ನ ಹುಟ್ಟು ಹಾಕಿದೆ. ಉತ್ಕರ್ಷ್ ಅವ್ರ ಹತ್ರ ನೇರವಾಗಿ ಹೋಗ್ಬಿಡ್ತೀನಿ, ಯಾಕಂದ್ರೆ ಕಾಂಗ್ರೆಸ್ ಅವರು ಪ್ರಶ್ನೆ ಮಾಡಿದ್ದಾರೆ, ಅಬ್ದುಲ್ ರಜಾಕ್ ಅವರು ಕೂಡ ಪ್ರಶ್ನೆ ಮಾಡಿದ್ರೆ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ತಗೊಳ್ಳೋಣ. ಅದಕ್ಕೂ ಮುಂಚೆ ಈಗ ಬ್ರಿಟಿಷ್ ಅಧಿಕಾರಿನ ಸ್ವಾಗತ ಮಾಡ್ಕೊಳ್ಳೋದಕ್ಕೆ ಈ ರಾಷ್ಟ್ರಗೀತೆಯನ್ನ ಹಾಡಲಾಯಿತು ಅನ್ನುವಂಥ ವಿಚಾರವನ್ನ ಕಾಗೇರಿ ಅವರು ಪ್ರಸ್ತಾಪ ಮಾಡ್ತಾರೆ. ಉತ್ಕರ್ಷ್ ಅವರೇ, ನನಗೆ ನಾನು ಓದಿರೋ ಪ್ರಕಾರ ನಿನ್ನೆ ಇಡೀ ರಾತ್ರಿ ಕೂಡ ರವೀಂದ್ರನಾಥ್ ಟ್ಯಾಗೋರ್ ಅವರ ಒಂದು ಪುಸ್ತಕವನ್ನ ಓದ್ತಾ ಇದ್ದೆ. ಅದರಲ್ಲಿ ಅವರು ಕ್ಲಾರಿಟಿ ಕೊಡ್ತಾರೆ, ಖಂಡಿತ ಅಲ್ಲ, ಯಾವ ಅಧಿಕಾರಿನ welcome ಮಾಡ್ಕೊಳ್ಳೋದಕ್ಕೆ ರಚನೆ ಆಗಿರುವಂತಹ ಗೀತೆ ಅಲ್ಲ ಅಂತ ಅವರು ಸ್ಪಷ್ಟೀಕರಣ ಕೊಟ್ಟಾಗ್ಲೂ ಕೂಡ ಇತಿಹಾಸ ಹಿಂಗೆ ಹೇಳುತ್ತೆ, ಅಧಿಕಾರಿನ welcome ಮಾಡ್ಕೊಳ್ಳೋದಕ್ಕೆ ಮಾಡಿರೋದು ಅನ್ನುವಂತಹ ವಿಚಾರಗಳು ಪ್ರಸ್ತಾಪ ಆಗೋದು ಯಾಕೆ ಅಂತ.
ನೋಡಿ, ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಜನಗಣಮನಕ್ಕೆ ಏನು ಗೌರವ ಇದೆ ಅದೇ ಗೌರವ ವಂದೇ ಮಾತರಂಗಿದೆ. ಅದನ್ನೇ ನಾವು ಕೂಡ ಪಾಲನೆ ಮಾಡ್ಕೊಂಡ್ ಬಂದಿರ್ತಕ್ಕಂಥದ್ದು.
ಇಲ್ಲ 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 ಇಲ್ಲ.
ಕೇಳಿಸ್ಕೊಳ್ರಿ, ಯಾಕೆ ಆಡಿಲ್ಲ ರೀ? ಮೊನ್ನೆ ಪ್ರತಿ ಕಾರ್ಯಕ್ರಮದಲ್ಲಿ ಆಡ್ತೀವಿ, ಈ ರೀತಿ ಮಾತ್ರ ಚರ್ಚೆ ಮಾಡ್ಲಿಕ್ಕೆ ಆಗಲ್ಲ.
ವಂದೇ ಮಾತರಂ ಬಗ್ಗೆ ಚಲನಚಿತ್ರಗಳಲ್ಲಿ ಹಾಳು ಮಾಡಲಾಗಿದೆ.
ನಿಮ್ ಪ್ರಶ್ನೆಗೆ ಉತ್ತರ ಕೊಡ್ಬೇಕು, ಕೇಳಿಸ್ಕೊಳ್ಳಿ.
ವಂದೇ ಮಾತರಂ ಹಾಕಿದ್ರೆ ಎದ್ದು ನಿಂತ್ಕೋಬೇಕು ಅಂತ ಏನಿಲ್ಲ.
ಬರ್ತೀನಿ ಅಬ್ದುಲ್ ರಜಾಕ್ ಅವರೇ, ಒಂದ್ ನಿಮಿಷ ತಾಳ್ಮೆಯಿಂದ ಕೇಳಿಸ್ಕೊಳ್ಳಿ.
ಇಲ್ಲ ಇಲ್ಲ, ಎರಡಕ್ಕೂ ಈಕ್ವಲ್ ಮಾಡಬೇಡಿ ದಯವಿಟ್ಟು.
ನೋಡಿ,
ಅಬ್ದುಲ್ ರಜಾಕ್ ಅವರೇ, ಈಗ ಇಷ್ಟೊತ್ತು ನೀವು ಮಾತಾಡಿದ್ರಿ, ಒಂದು ಕ್ಲಾರಿಟಿ ತಗೊಳ್ಳೋಣ. ನಿಮ್ ಪ್ರಶ್ನೆಗೆ ಉತ್ತರ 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 ತಗೊಳ್ಳೋಣ.
ಇಲ್ಲ, ಎರಡಕ್ಕೂ ಈಕ್ವಲ್ ಮಾಡ್ತಿದಾರಲ್ಲ, ಅದು ದೇಶದ್ರೋಹ, ಅದು
ಇವ್ರು ಮಾತಾಡ್ದೇನೋ, ಚರ್ಚೆ ಮಾಡೋದೇನೋ,
ಯಾಕೆ ಹಾಡಿಲ್ಲ ಕೇಳಿ,
ಅಪಮಾನ,
ಓಕೆ,
ಯಾಕೆ ಹೇಳಿ,
ರಾಷ್ಟ್ರಗೀತೆಗೆ ಅಪಮಾನ,
ಯಾಕೆ ಹಾಡ್ತಾ ಇಲ್ಲ ಮತ್ತೆ
ಕೇಳಿಸ್ಕೊಳ್ಳಿ, ಒಂದ್
ಅದು
ಯಾಕೆ
ನಿಮಿಷ ಉತ್ತರ
ಕಾರ್ಯಕ್ರಮಗಳಲ್ಲಿ?
ಹಾಡಿಲ್ಲ,
ಕೊಡ್ತೀನಿ ರೀ.
ಅಧಿಕೃತವಾಗಿ ಪಾರ್ಟಿ
ರಾಷ್ಟ್ರಗೀತೆಗೆ ಅವಮಾನ
ಯಾಕೆ
ಕಾರ್ಯಕ್ರಮಗಳಲ್ಲಿ
ನೋಡಿ,
ಹಾಡಿಲ್ಲ,
ಮಾಡ್ತಾರೆ,
ಯಾಕೆ ಪ್ಲೇ ಆಗಲ್ಲ ಅಂತ ಅವ್ರು ಕೇಳ್ತಾ
ಯಾಕೆ ಹಾಡಿಲ್ಲ?
ಕೇಳಿಸ್ಕೋಬೇಕು,
ಬಿಜೆಪಿ
ಇದ್ದಾರೆ.
ಕೇಳಿಸ್ಕೊಳ್ಳಿ.
ಕಚೇರಿಗಳಲ್ಲಿ ಯಾಕೆ ಹಾಡಿಲ್ಲ?
ರಾಷ್ಟ್ರಗೀತೆಗೆ ಅವಮಾನ ಅದು.
ಓಕೆ, ಇದ್ರಲ್ಲಿ ಬಿಜೆಪಿಯ ಸ್ಟ್ಯಾಂಡ್ ಏನು ಸರ್?
ಅಬ್ದುಲ್, ಒಂದ್ ನಿಮಿಷ.
ಅವ್ರು ಕೇಳ್ತಾ ಇರುವಂತ ಪ್ರಶ್ನೆಗೆ.
ಅಬ್ದುಲ್ ರಜಾಕ್ ಅವ್ರಿಗೆ ಮತ್ತೆ ಕಾಂಗ್ರೆಸ್ನವ್ರಿಗೆ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರಲ್ವಾ,
ಹಾ,
ಅವ್ರಿಗೆ ಶಿಕ್ಷೆ ಆಯ್ತಲ್ಲ,
ನಿಮ್ಮಿಂದ ನಾವು ದೇಶಭಕ್ತಿಯ ಚಿಂತನೆಯನ್ನು
ಅದನ್ನ ಯಾರು ಒಪ್ಕೊಳ್ಳಲ್ಲ
ನಿಮಗೆ ನಮ್ಮ ಹತ್ರ
ಕೇಳಬಾರ್ದು.
ಬಿಡಿ, ಅವರು ಒಪ್ಕೊಳ್ಳಲ್ಲ,
ಒಂದ್
ಉತ್ತರ ಇಲ್ಲ ಅಂದ್ರೆ ನೋಡೋಕೆ
ಅವ್ರ ಪಕ್ಷದವರು
ನಿಮಿಷ ಕೇಳಿ, ನೀವ್
ನೀವೆಲ್ಲ
ಒಪ್ಕೊಳ್ಳಲ್ಲ.
ಮಾತಾಡಕ್ಕೆ ಬಿಡ್ಲಿಲ್ಲ ಅಂದ್ರೆ ಹೇಗೆ?
ಉತ್ತರ ಕೊಡಿ,
ಸರ್, ನಿಮ್ನ ಮಾತಾಡ್ಸ್ತಾ ಇದ್ದೀನಿ ಈಗ.
ನಮ್ಮ ನಿಲುವನ್ನು ಕೇಳ್ಬೇಕು ನೀವು, ಬರೀ ಅವರನ್ನೇ ಮಾತಾಡ್ಸೋದ್ರೆ ನಮ್ಮನ್ ಕೇಳ್ಬೇಕು.
ನೋ ವೇ, ನಾನು ಬಿಜೆಪಿ ಸ್ಟ್ಯಾಂಡ್
ಉತ್ತರ ಕೊಡಬೇಕು.
ನಾನು ಅದನ್ನೇ ಹೇಳ್ತೀನಿ, ಬಿಜೆಪಿ ಸ್ಟ್ಯಾಂಡ್ ಬಹಳ ಸ್ಪಷ್ಟವಾಗಿದೆ.
ಬಗ್ಗೆ ಕೇಳ್ತಾ ಇದ್ದೀನಿ.
ಅಬ್ದುಲ್ ರಜಾಕ್ ಮತ್ತು ಕಾಂಗ್ರೆಸ್ನವರಿಂದ ನಾವು ದೇಶಭಕ್ತಿಯ ಪಾಠ ಕಲಿಯೋ ಅವಶ್ಯಕತೆ ಇಲ್ಲ.
ಅವ್ರು ಕೇಳ್ತಾ ಇದ್ದಾರೆ, ಹಾಗಾದ್ರೆ
ಬಹಳ ಸ್ಪಷ್ಟವಾಗಿ
ಮ್ಯಾಮ್
ರಾಷ್ಟ್ರಗೀತೆ
ಹೇಳ್ತೀನಿ,
ಮ್ಯಾಮ್
ವಂದೇ ಮಾತರಂ ನಿಮ್ಮ ಪಾರ್ಟಿ
ಜನಗಣಮನ ನಮ್ಮ ರಾಷ್ಟ್ರಗೀತೆ, ವಂದೇ
ಮ್ಯಾಮ್,
ಕಾರ್ಯಕ್ರಮಗಳಲ್ಲಿ ಯಾಕೆ ನೋಡಕ್ ಸಿಗಲ್ಲ ಅಂತ.
ಮಾತರಂ ಕೂಡ ನಮ್ಮ ರಾಷ್ಟ್ರಗೀತೆನೆ, ಅದಕ್ಕಷ್ಟೇ ಗೌರವ ಇದೆ ರೇ.
ಹಂಗಾದ್ರೆ ಚಡ್ಡಿ ಯಾಕೆ ಹಾಕೊಳ್ತೀರಾ? ಹಾಕಿದ್ರೆ ಚಡ್ಡಿ ಯಾಕೆ ಹಾಕೊಳ್ತೀರಾ?
ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತೀರಾ, ಭಾರತ್ ಮಾತಾ ಕಿ ಜೈ ಅಂತ ಹೇಳ್ಲಿಕ್ಕಾಗೋದಿಲ್ಲ.
ಅದು ಬ್ರಿಟಿಷರ ಚಿಹ್ನೆ. ಚಡ್ಡಿ ಬ್ರಿಟಿಷರ ಚಿಹ್ನೆ, ಚಡ್ಡಿ ಬ್ರಿಟಿಷರ ಚಿಹ್ನೆ.
ಆ ಪೊಲೀಸ್ ಸ್ಟೇಷನ್ ಸುಟ್ಟದವ್ರು ನೀವು, ನಮ್ಮ ಗಣೇಶ ವಿಸರ್ಜನೆ ಹೋದಾಗ ಕಲ್ಲೆರಿತಕ್ಕಂಥವ್ರು.
ಧೋತಿ ಈ ನಮ್ಮ ದೇಶದ ಸಂಪ್ರದಾಯ.
ಸಂವಿಧಾನದ ವ್ಯವಸ್ಥೆ ಬಗ್ಗೆ ನಿಮಗ್ ಗೌರವ ಇಲ್ಲ, ನಿಮ್ಮಿಂದ ನಾವು ಕಲಿಬೇಕೇನ್ರಿ?
ಧೋತಿ ಹಾಕೊಳ್ಳೋದು ನಮ್ಮ ದೇಶದ ಸಂಪ್ರದಾಯ.
RSS 100 ವರ್ಷಗಳಿಂದ ಏನ್ ಕೆಲಸ ಮಾಡಿದೆ ಇಡೀ ದೇಶಕ್ಕೆ ಗೊತ್ತಿದೆ.
ಚಡ್ಡಿ ಬ್ರಿಟಿಷರ ಚಿಹ್ನೆ, ಬ್ರಿಟಿಷರ ಚಿಹ್ನೆ ಚಡ್ಡಿ.
ನಿಮ್ಮಿಂದ ನಾವು ಕಲಿಬೇಕಾಗಿಲ್ಲ, ನಿಮ್ಮಿಂದ ಕಲಿಬೇಕಾಗಿಲ್ಲ ರೀ.
ಚಡ್ಡಿ ಬಿಟ್ಕೊಂಡು ಧೋತಿ
RSS ನ ಸಮವಸ್ತ್ರದ ಬಗ್ಗೆ
ದೇಶವನ್ನ ವಿರೋಧ
ಹಾಕೊಂಡ್ ಬರ್ಬೇಕು
ಮಾತಾಡಕ್
ಮಾಡಿದಂತವ್ರು ನೀವು.
ನೀವೆಲ್ಲ.
ವೇದಿಕೆನಾ ಸರ್? ಅಬ್ದುಲ್ ರಜಾಕ್ ಸರ್, RSS ನ ಸಮವಸ್ತ್ರದ ಬಗ್ಗೆ ಮಾತಾಡಕ್ ವೇದಿಕೆನಾ ಇದು?
ಭಾರತ್ ಮಾತಾ ಕಿ ಜೈ ಅಂತ ಹೇಳ್ರಿ, ನಿಮ್ಗೆ ತಾಕತ್ತಿದ್ರೆ ನೋಡ್ತೀನಿ. ಅಬ್ದುಲ್ ರಜಾಕ್ ಅವರೇ,
ನಾನು ಒಂದೇ ಒಂದು,
ಅವ್ರ ಸಮವಸ್ತ್ರದ ಬಗ್ಗೆ
ಅವ್ರ ಅಷ್ಟೇ
ದಯವಿಟ್ಟು
ಮಾತಾಡಕ್ ಈ ವೇದಿಕೆನಾ?
ಇರ್ತಕ್ಕಂಥದ್ದು,
ನಾನು ಕೇಳ್ತಾ
ಒಂದ್ ನಿಮಿಷ,
ಅವ್ರಿಗೆ ಇನ್ನೇನು ವಿಷಯ ಇಲ್ಲ, ವಿಷಯ ಮಾತಾಡಿ.
ಇರೋದು ಬಿಜೆಪಿ ನಾಯಕರೊಬ್ರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅದ್ರ ಬಗ್ಗೆ ಚರ್ಚೆ ಆಗಿ ರಾಷ್ಟ್ರಗೀತೆ ಕಾರ್ಯಕ್ರಮದ
ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರಲ್ಲ, ಅದ್ರ ಬಗ್ಗೆ ಹೇಳ್ರಿ
ಸಭಾಪತಿಯ
ಅವ್ರು
ಮಿಸ್ಟರ್ ಅಬ್ದುಲ್ ರಜಾಕ್.
ಸ್ಥಾನದಲ್ಲಿ ಕೂತು, ಅಧ್ಯಕ್ಷರಾಗಿ ಸಭಾಪತಿ ಸ್ಥಾನದಲ್ಲಿ ಕೂತು ನಮ್ಮ RSS ಅಂತ ಹೇಳ್ದವರು
ಚಡ್ಡಿನಾರು ಹಾಕೊಳ್ಳಿ, ಪಂಚನಾರು ಹಾಕೊಳ್ಳಿ ಸರ್, ಅದ್ರ ಬಗ್ಗೆ ಚರ್ಚೆ ಮಾಡಕ್ ವೇದಿಕೆ ಇದಲ್ಲ.
ಅಯ್ಯೋ ರೇ, ಬನ್ನಿ, ನಿಮ್ ನಾಯಕರು ಏನೇನೆಲ್ಲ ಹೇಳಿದ್ದಾರೆ.
ಇವತ್ತು ರಾಷ್ಟ್ರಗೀತೆಯನ್ನೇ ಬದಲಾಯಿಸಬೇಕು ಅಂತ ಕೇಳೋರು ತನ್ನ ಯೂನಿಫಾರ್ಮ್ ಹಾಕೊಂಡು ಯೂನಿಫಾರ್ಮ್ ಹಾಕ್ತಾರಲ್ಲ, ಅದು ರಾಷ್ಟ್ರೀಯತೆನಾ?
ಆ ಭಾರತ್ ಮಾತಾ ಕಿ ಜೈ ಅಂತ ಹೇಳಕ್ಕಾಗಲ್ಲ. ಮೊನ್ನೆ ಜಮ್ಮು ಕಾಶ್ಮೀರದಲ್ಲಿ ನಮ್ಮ ರಾಷ್ಟ್ರೀಯ ಪ್ರತೀಕವನ್ನ ಹೊಡೆದಾಕಿದ್ಯಾರ್ರಿ?
ನಮ್ಮ ದೇಶದ ಸಂಸ್ಕೃತಿ
ಪೊಲೀಸ್ ಸ್ಟೇಷನ್
ಇಷ್ಟು
ಸಂಪ್ರದಾಯ
ಸುಟ್ಟೋರ್ ನೀವು,
ಕಟುವಾಗಿ ಕಾಂಗ್ರೆಸ್ ನಾಯಕರು ಇಷ್ಟು
ಧೋತಿ
ಸ್ಟೇಷನ್ ಸುಟ್ಟವ್ರು ನೀವು,
ಕಟುವಾಗಿ ಕಾಂಗ್ರೆಸ್
ಧೋತಿ ಮತ್ತೆ ಕುರ್ತಾ,
ನಿಮ್ಮಿಂದ ನಾವು ಕಲಿಬೇಕಾ?
ನಾಯಕರು ಸಂಘ ಪರಿವಾರವನ್ನ ವಿರೋಧ ಮಾಡ್ತಾರೆ ಅಂದ್ರೆ ಸ್ವತಃ DCM DK Shivakumar ಅವರು,
ಧೋತಿ ಮತ್ತೆ ಕುರ್ತಾ ನಮ್ಮ ದೇಶದ ಸಂಸ್ಕೃತಿ.
ಅದು ಬೇರೆ ಚರ್ಚೆ ಆಗುತ್ತೆ ಬಿಡಿ ಮೇಡಮ್.
ಸ್ವತಃ DCM DK Shivakumar ಅವರು RSS ನ ಗೀತೆಯನ್ನ ಸದನದಲ್ಲಿ ಹಾಡ್ತಾರೆ ಅಂದ್ರೆ ಅದರ ಅರ್ಥ ಏನು?
ಹೇಳಿ,
ಮ್ಯಾಮ್, ಪ್ರಶ್ನೆ ಬಂದಿರೋದೇನು?
ಕಾಂಗ್ರೆಸ್ನ ಸ್ಟ್ಯಾಂಡ್ ಏನು?
ಜನಗಣಮನ ಬಂದ್ಬಿಟ್ಟು ಕಿಂಗ್ ಜಾರ್ಜ್ 5.
ನಾನು ಅದ್ರೆ ಕೇಳ್ತಾ ಇದ್ದೀನಿ,
ಒಂದು ನಿಮಿಷ
ನೀವೇನೇನೋ ಹೇಳ್ತೀರಲ್ರಿ.
ಹಂಗಾದ್ರೆ ನೀವು RSS ನ ಸಮವಸ್ತ್ರದ ವಿಚಾರಕ್ಕೆ ಯಾಕೆ ಪ್ರಸ್ತಾಪ ಮಾಡ್ತಿದ್ದೀರಿ?
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ಕಿಂಗ್ ಜಾರ್ಜ್ 5ನ ಸ್ವಾಗತಿಸಕ್ಕೆ ನೀವು ಹಾಡಿದ ಹಾಡು ಜನಗಣಮನ ಅಂತ ಅವ್ರು ಹೇಳಿ, ಅದೇ ಸಂದರ್ಭದಲ್ಲಿ ನಾವು ಒಂದೇ ಮಾತ್ರಮನ್ನ ನಮ್ಮ ರಾಷ್ಟ್ರಗೀತೆ ಮಾಡ್ಕೋಬೇಕಾಗಿತ್ತು ಅಂತ ರಾಷ್ಟ್ರೀಯತೆಯ ಒಂದು ಇದು ಏನೋ ಇವಾಗ ಬ್ರಿಟಿಷರನ್ನ ಓಲೈಸಕ್ಕೆ, ಬ್ರಿಟಿಷರನ್ನ ನೀವು welcome ಮಾಡೋದಿಕ್ಕೆ ಈ ಹಾಡು ಅಂತ ಹೇಳೋರು.
ಆದ್ರೆ ಎರಡು ಸಾಲುಗಳ ಬಗ್ಗೆ ಆಕ್ಷೇಪ ಇದೆ, ಎರಡು ಸಾಲುಗಳ
ಬ್ರಿಟಿಷ್ ಯೂನಿಫಾರ್ಮ್ ಹಾಕೋರು ಇವರು. ಮೊದಲು ಯೂನಿಫಾರ್ಮ್ ಬಿಚ್ಲಿ,
ಯಾವ ಬ್ರಿಟಿಷರ್ ಯೂನಿಫಾರ್ಮ್ ರೇ?
ಬಗ್ಗೆ ಆಕ್ಷೇಪ
ಮೊದಲು
ನೀವ್
ಇದೆ ಅಂತ.
ಯೂನಿಫಾರ್ಮ್ ಬಿಚ್ಲಿ,
ಯಾವ ಯೂನಿಫಾರ್ಮ್ ಹಾಕ್ತೀರಾ? ನೀವ್
ಅಬ್ದುಲ್ ಸರ್,
ಬ್ರಿಟಿಷರ ಯೂನಿಫಾರ್ಮ್
ಯಾವ ಯೂನಿಫಾರ್ಮ್ ಹಾಕ್ತೀರಾ?
no no no,
ಬಿಚ್ಲಿ,
ಪಾಕಿಸ್ತಾನ್ uniform ಹಾಕ್ತೀರಾ ನೀವು?
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್. ಈಗ
ಬ್ರಿಟಿಷರ
ಏನ್
ನೀವು ಮಾತಾಡಿದ್ರಾ?
ಯೂನಿಫಾರ್ಮ್ ಬಿಚ್ಲಿ,
ಮಾತಾಡ್ತೀರಾ ನೀವು?
ನೀವು ಮಾತಾಡಿದ್ರಾ?
ಯಾವ
ಅವರ
ನೀವು ಮಾತಾಡಿದ್ರಾ?
ನೈತಿಕತೆ ಇದೆ?
ಯೂನಿಫಾರ್ಮ್ ಚೇಂಜ್ ಮಾಡ್ಲಿ,
ಉತ್ಕರ್ಷ್ ಸರ್, ಕ್ಲಾರಿಟಿ ಕೊಡಿ ಸರ್.
ಪಾಕಿಸ್ತಾನ್ ಪರ ಜಿಂದಾಬಾದ್ ಕೂಗ್ತಕ್ಕಂಥವ್ರು ನೀವು.
ಯೂನಿಫಾರ್ಮ್ ಚೇಂಜ್ ಮಾಡ್ಲಿ,
ರಾಷ್ಟ್ರಗೀತೆ ಬಗ್ಗೆ
ಭಾರತ್ ಮಾತಾ ಕಿ ಜೈ ಅಂತ
ಸಲ್ಯೂಟ್ ಚೇಂಜ್ ಮಾಡ್ಲಿ,
ಮಾತ್ರ ಕ್ಲಾರಿಟಿ ಇರ್ಬೇಕು.
ಹೇಳಲಿಕ್ಕಾಗೋದಿಲ್ಲ. ಇವತ್ತು ನಿಮ್ಮಿಂದ ನಾವು ದೇಶಭಕ್ತಿಯ ಪಾಠವನ್ನು ಕಲಿಬೇಕಾ?
ಆಮೇಲೆ ರಾಷ್ಟ್ರಗೀತೆ, ರಾಷ್ಟ್ರಧ್ವಜ, ರಾಷ್ಟ್ರಪಿತ ಎಲ್ಲರನ್ನೂ ಅವಮಾನಿಸಿದವರು ಇವರು.
ಯಾವ ನೈತಿಕತೆ ಇದೆ ಇವ್ರಿಗೆ? ಜಮ್ಮು ಕಾಶ್ಮೀರದಲ್ಲಿ ರಾಷ್ಟ್ರೀಯ ಪ್ರತೀಕವನ್ನ ಹೊಡೆದಾಕ್ತಂತವ್ರು ಇವರು.
ರಾಷ್ಟ್ರಪಿತ ಅವಮಾನ, ರಾಷ್ಟ್ರಧ್ವಜದ ಅವಮಾನ, ರಾಷ್ಟ್ರಗೀತೆಯ ಅವಮಾನ.
ಇವತ್ತು ಇವ್ರು ನಮ್ಗೆ ದೇಶಭಕ್ತಿಯ ಪಾಠವನ್ನು ಮಾಡ್ತಾರೆ ರೀ.
ಇವರು ರಾಷ್ಟ್ರೀಯತೆ ಪಾಠ ಕೊಡ್ತಾರ, ಇವರು ರಾಷ್ಟ್ರೀಯತೆ ಪಾಠ ಕೊಡ್ತಾರ, ಇವರು ದೇಶಭಕ್ತರ, ದೇಶದ್ರೋಹಿಗಳಿವರು, ದೇಶದ್ರೋಹಿಗಳಿವರು, ದೇಶದ್ರೋಹಿಗಳು, ದೇಶದ್ರೋಹಿ.
ಸರ್ವ ಧರ್ಮ ಸಮಭಾವ ಎನ್ನುವಂತ ಚಿಂತನೆ ನಮ್ಗಿರ್ತಕ್ಕಂಥದ್ದು. ಇವತ್ ನೀವು ನಮ್ಗೆ ಹೇಳ್ತೀರಿ ರಾಷ್ಟ್ರೀಯ ವಿಚಾರಗಳ ಬಗ್ಗೆ. ಎಲ್ಲೋ ಪ್ಯಾಲೆಸ್ಟೈನ್ ಪರವಾಗಿ ಘೋಷಣೆ ಕೂಗಂತದ್ದಲ್ಲ. ನೀವ್ ಯಾವ್ದೋ ಪ್ಯಾಲೆಸ್ಟೈನ್ ಪರ ಘೋಷಣೆ ಕೂಗ್ತಕ್ಕಂಥ ನೀವು ನಮ್ಗೆ ದೇಶಭಕ್ತಿಯ ಪಾಠ ಮಾಡ್ತೀರಿ ರೇ.
ಬರೀ ಸಲ್ಯೂಟ್ ಏನ್ರಿ?
ಕೆಜೆಹಳ್ಳಿ ಡಿಜೆಹಳ್ಳಿ ಪೊಲೀಸ್ ಸ್ಟೇಷನ್ ಸುಟ್ರಲ್ವಾ, ಅದು ದೇಶಭಕ್ತಿನ?
ಅರ್ಧ ಬ್ರಿಟಿಷ್, ಅರ್ಧ ರಾಷ್ಟ್ರೀಯ, ಅರ್ಧ ಬ್ರಿಟಿಷ್, ಅರ್ಧ
ಗಣೇಶ
Utkarsh sir, ಒಂದ್ ಸೆಕೆಂಡ್,
ಬ್ರಿಟಿಷ್.
ವಿಸರ್ಜನೆ
ಒಂದ್ second Utkarsh
ಇವತ್ತಿಗೂ
ಕಲ್ಲೊಡ್ತಿರಲ್ಲ, ಅದು
sir.
ನೀವು,
ದೇಶಭಕ್ತಿನ? ಅದನ್ನ ಹೇಳಿ.
Okay Utkarsh
ಇವತ್ತಿಗೂ ಅರ್ಧ ಬ್ರಿಟಿಷ್ ನೀವು,
Bharat ಮಾತಾ ಕಿ ಜೈ ಅಂತ ಹೇಳಿ ನೋಡೋಣ.
sir, sir sir, ಒಂದ್ ಸೆಕೆಂಡ್.
ಹೇಳಿ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ರಿ.
ಇವತ್ತಿಗೂ ಅರ್ಧ ಬ್ರಿಟಿಷ್.
ಭಾರತ್ ಮಾತಾ ಕಿ ಜೈ ಅಂತ
Abdul Razak ಅವರೇ, ಅಬ್ದುಲ್ ರಜಾಕ್
ಜೈ ಹಿಂದ್ ಅಂತ ಹೇಳ್ತೀನಿ.
ಹೇಳಿ. ಭಾರತ್ ಮಾತಾ ಕಿ ಜೈ ಅಂತ ಯಾವ ನೈತಿಕತೆ ಇದೆ ನೀವು?
ಅವರೇ, ಡಿಬೇಟ್ ಬೇರೆ ಕಡೆ ಹೋಗ್ತಾ ಇದೆ. ಒಂದ್ ಸೆಕೆಂಡ್ ಸರ್, ಕ್ಲಾರಿಟಿ ಇಲ್ಲ, ಕ್ಲಾರಿಟಿ ಇಲ್ಲ ಸರ್.
ಇವತ್ ನೀವು ನಮಗ್ ದೇಶಭಕ್ತಿಯ ಪಾಠ ಮಾಡ್ತೀರಾ?
ಸರ್, ನಾನು
ಅರ್ಧ ಬ್ರಿಟಿಷ್,
ಯಾವ ನೈತಿಕತೆ ಇದೆ ನಿಮ್ಗೆ?
ಅಬ್ದುಲ್ ರಜಾಕ್ ಅವರೇ ನೋಡಿ, ಆರ್ ಸಂಘ ಪರಿವಾರದ ಬಗ್ಗೆ ಡಿಬೇಟ್ ಮಾಡ್ತಾ ಇಲ್ಲ,
ತಪ್ಪ ತಪ್ಪ ಮಾಹಿತಿಗಳನ್ನ ಮಾಧ್ಯಮದಲ್ಲಿ ಕುತ್ಕೊಂಡು
ಅರ್ಧ
ಸಂಘ ಪರಿವಾರದ
ಕೊಡುವಂತದ್ದಲ್ಲ ಅಬ್ದುಲ್
ಬ್ರಿಟಿಷ್.
ಸಮವಸ್ತ್ರದ
ರಜಾಕ್ ಅವರೇ.
ಬರೀ ಇದರ ಉತ್ತರ
ಬಗ್ಗೆ ಅಲ್ಲ, ಸಂಘ
ಭಾರತ್ ಮಾತಾ
ಬೇಕು.
ಪರಿವಾರದ ಸಂಘ
ಕಿ ಜೈ ಅಂತ ಹೇಳ್ರಿ.
ನಮ್ಮ ದೇಶದ ಸಂಸ್ಕೃತಿ ಸಲ್ಯೂಟ್ ಮಾಡ್ಲಿ.
ಪರಿವಾರದ್ದು ಸರ್, ಸಂಘ ಪರಿವಾರದ ಬಗ್ಗೆ ನಾನು ಚರ್ಚೆ ಮಾಡ್ತಿಲ್ಲ
ಸಲ್ಯೂಟ್ ನಮಸ್ಕಾರ ಮಾಡ್ತೀವಿ ನಾವು.
ಇದು ನಮ್ಮ
ಸರ್.
ನೀವ್ ಹೇಳಿ ಭಾರತ್ ಮಾತಾ ಕಿ ಜೈ ಅಂತ ಈಗ.
ದೇಶದ ಸಂಸ್ಕೃತಿ ಇದಲ್ಲ.
ಹಂಗಾದ್ರೆ ಈಗ ಮುಸ್ಲಿಂ ಸಂಘಟನೆಯವರು ಅವ್ರಿಗೆ ಬೇಕಾದಂತ ಒಂದಷ್ಟು ನಿಯಮಗಳನ್ನ
ಹಂಗಾರೆ ಪ್ರಶ್ನೆ ಮಾಡಬಾರ್ದು.
ಹೌದು,
ಮಾಡ್ತಾರಲ್ಲ, ಹಿಂಗೆ ಯಾಕೆ ಮಾಡಿದ್ರಿ ಅಂತ ಪ್ರಶ್ನೆ ಮಾಡಕ್ಕಾಗತ್ತಾ?
ಯಾಕೆ ಮಾಡ್ತೀರಾ?
ಸಂಘ ಪರಿವಾರದವ್ರು ಸರ್, ಅವ್ರವ್ರ
ಟೋಪಿನೂ ಹಾಕ್ತಾರಲ್ಲ, ಕೇಳಿ
ನೀವ್
ನಿಯಮಗಳು ಸರ್,
ಪ್ರಶ್ನೆ.
ಹಾಕಲ್ವೇನ್ರಿ ಟೋಪಿ?
ಅವ್ರ ಪರಿವಾರದವ್ರವ್ರ
ನೀವ್
ದೇಶದ್ರೋಹದ
ನಿಯಮಗಳು ಅಂದ್ರೆ ಪ್ರಶ್ನೆ
ಹಾಕಲ್ವೇನ್ರಿ ಟೋಪಿ?
ಯಾವುದೇ ಕೆಲಸ,
ಮಾಡಕ್ಕಿಲ್ಲ ಸರ್ ಈ ಡಿಬೇಟು.
ನೀವ್ ಹಾಕಲ್ವ ಟೋಪಿ?
ರಘು ಸರ್
ದೇಶದ್ರೋಹದ ಯಾವುದೇ ಕೆಲಸ
ನೀವ್ ಹಾಕಲ್ವೇನ್ರಿ ಟೋಪಿ?
ಡೈವರ್ಟ್ ಆಗ್ತಿದೆ ಸರ್, ರಘು ಸರ್
ಮುಸಲ್ಮಾನ
ಅರ್ಥ
ಡೈವರ್ಟ್
ಮಾಡ್ಲಿ, ನಾವು ಉತ್ತರ
ಮಾಡ್ಕೊಳ್ಳಿ.
ಆಗ್ತಿದೆ,
ಕೊಡ್ತೀನಿ.
ಇದು ವ್ಯರ್ಥ ಚರ್ಚೆ ಮೇಡಮ್, ಇದು ರಜಾಕ್ ಅವ್ರು ಮಾಡ್ತಿರೋದು
ಸುಮ್ನೆ ಏನೋ ಮಾತಾಡ್ತೀರಾ.
ನೋಡಿ,
ಅರ್ಥಪೂರ್ಣ ಇಲ್ಲ ನೋಡಿ,
ಡೈವರ್ಟ್ ಮಾಡ್ತಾ ಇದಾರೆ ವಿಷಯನ, divert ಮಾಡ್ತಿದ್ದೀರಾ
wait wait
ಅರ್ಥಪೂರ್ಣ ನೀವು ರಜಾಕ್
ವಿಷಯನ.
wait,
Abdul
ಅವ್ರು ಮಾತಾಡೋದು
let's
Razak ಅವ್ರು
ಅರ್ಥಪೂರ್ಣ ಇಲ್ಲ. ಈ subject ಅಲ್ಲಿ
wait ಒಂದ್ ನಿಮಿಷ,
ಕಂಪ್ಲೀಟ್ ಆಗಿ ಡೈವರ್ಟ್ ಮಾಡುವಂತದ್ದು ಇವ್ರ ಹತ್ರ.
ಸಬ್ಜೆಕ್ಟ್ ಅಲ್ಲಿ
let's come back.
ಈಗ
ಒಂದ್
ಅರ್ಥಪೂರ್ಣ ಇಲ್ಲ,
ಜನಗಣ ಬಗ್ಗೆ
ನಿಮಿಷ, wait,
ಬೆರಳು ತೋರ್ಸೋರು ಇದನ್ನ
ಮಾತಾಡಿದ್ರೆ RSS ಅಂತಾರೆ.
ಸಬ್ಜೆಕ್ಟ್ ಅಲ್ಲಿ
ನೋಡ್ಕೋಬೇಕು,
ಒಂದ್ ಸೆಕೆಂಡ್, ನಾನು ಹಿಂದೂ ಮುಖಂಡರ
ಅರ್ಥಪೂರ್ಣ ಇಲ್ಲ.
ಬೆರಳು ತೋರ್ಸೋರು ಇದನ್ನ ನೋಡ್ಕೋಬೇಕು.
ಮಾತಾಡ್ತೀನಿ.
let's come back.
ಮೊದಲು ನಮಸ್ಕಾರ ಮಾಡ್ಬೇಕು, ಚಡ್ಡಿ ಬಿಟ್ಬಿಟ್ಟು ಧೋತಿ ಹಾಕೋ ಬರ್ಬೇಕು,
ನಮ್ಮ ದೇಶದ ಸಂಸ್ಕೃತಿ ಬಗ್ಗೆ
ರೇ, ನೀವು ಟೋಪಿ ತೆಗೆದ್ಬಿಟ್ಟು
ಆಮೇಲೆ ಪ್ರಶ್ನೆ ಮಾಡ್ಬೇಕು.
ಮಾತಾಡ್ತಾ ಇದ್ದೀರಿ, ಅದನ್ನ ಹಂಗೆ ನಡ್ಸ್ಕೊಳ್ತಿದ್ದಾರೆ ಜನ.
ನಮಸ್ಕಾರ ಮಾಡ್ಬೇಕು. ಟೋಪಿ ತೆಗೆದ್ಬಿಟ್ಟು ನೀವು ಕೂಡ ಟೋಪಿ
ಟೋಪಿ ನಮ್ ಟೋಪಿ
ನೀವು ಬದಲಾವಣೆ ಮಾಡ್ತೀರಾ?
ತೆಗೆದ್ಬಿಟ್ಟು ನೀವು ನಮಸ್ಕಾರ ಮಾಡ್ಬೇಕು.
ಅದು, ಶರ್ಮಿಂದಾ ಇಸ್ಮಾಯಿಲ್ ಟೋಪಿ ಅದು, ಟೋಪಿ ನಮ್ದು, ಟೋಪಿ ನಮ್ದು,
ಭಾರತ್ ಮಾತಾ ಕಿ ಜೈ ಅಂತ ಹೇಳ್ಬೇಕು. ಹೇಳಿ ನೋಡೋಣ. ಟೋಪಿ ತೆಗೆದ್ಬಿಟ್ಟು ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ಮೊದಲು.
ನೀವು ಬದಲಾವಣೆ ಆಗ್ಬೇಕು.
ಅಬ್ದುಲ್ ಸರ್,
ಟೋಪಿ ನಮ್ದು.
ಭಾರತ್ ಮಾತಾ ಕಿ ಜೈ ಅಂತ ಹೇಳ್ರಿ.
ರಜಾಕ್ ಸರ್, ಇದಲ್ಲ ಸರ್ ಡಿಬೇಟು. ಈಗ ನನ್ ಪ್ರಶ್ನೆ ಹಂಗಂದ್ರೆ ಮುಸ್ಲಿಂ ಮುಖಂಡರು ಸಂಘಟನೆಗಳನ್ನ ಮಾಡ್ತೀರಾ, ಅದ್ರ ಬಗ್ಗೆ ನಾನು ಪ್ರಶ್ನೆ ಮಾಡಲ್ಲ, ಡೈವರ್ಟ್ ಮಾಡಬೇಡಿ ಇಶ್ಯೂ.
ಮಾಡಿ ಮಾಡಿ, ಯಾಕೆ ಮಾಡಲ್ಲ?
ಅವ್ರು ಟೋಪಿ ಹಾಕೊಂಡ್ರು ಅವ್ರು ಸಮವಸ್ತ್ರ ಹಾಕೊಂಡ್ರು ಅನ್ನೋದಕ್ಕೆ ರೈಟ್ಸ್ ಇಲ್ಲ ಸರ್, ರೈಟ್ಸ್ ಇಲ್ಲ ಸರ್, ರೈಟ್ಸ್ ಇಲ್ಲ.
ದೇಶ ದ್ರೋಹ ಇದ್ರೆ ಮಾಡಿ, ದೇಶ ವಿರೋಧ ಇದ್ರೆ ಕೇಳಿ. ಇದು ದೇಶದ್ರೋಹ, ಇದು
ನೀವು ಅದ್ರ ಬಗ್ಗೆ ಮಾತಾಡ್ತೀರಾ ಅಂತ ಚರ್ಚೆ ಮಾಡಕ್ಕಾಗಲ್ಲ.
ಹೇಳಿ ಮತ್ತೆ. ಕೆಜೆಹಳ್ಳಿ
ದೇಶದ್ರೋಹ, ಇದು
ಚರ್ಚೆ ಮಾಡೋದು ಆ
ಡಿಜೆಹಳ್ಳಿ ಪೊಲೀಸ್ ಸ್ಟೇಷನ್ ಸುಟ್ಟಲ್ರಿ, ಯಾಕೆ
ಇದು
ವಿಷಯನೇ ಅಲ್ಲ, ಅದು
ಸುಟ್ಟಿದ್ರು?
ದೇಶದ್ರೋಹ.
ಆ ದೇಶದ್ರೋಹಿ ಅಲ್ವಾ?
ಅಲ್ಲ, ನಮ್ಮ ವಿಷಯ ಅಲ್ಲ, ಅದು ನಮ್ಮ ವಿಷಯ ಅಲ್ಲ,
ರಾಷ್ಟ್ರೀಯತೆಯ ಪಾಠ
ಕೆಜೆಹಳ್ಳಿ ಡಿಜೆಹಳ್ಳಿ ಪೊಲೀಸ್ ಸ್ಟೇಷನ್
ನಮ್ಮ ವಿಷಯ ಅಲ್ಲ.
ಕಲ್ಸೋರು ಮೊದಲು ಔಟ್ ಚೇಂಜ್ ಮಾಡಬೇಕು,
ಸುಟ್ರಲ್ವಾ, ಅದು ದೇಶದ್ರೋಹಿ ಅಲ್ವಾ ನಿಮ್ಗೆ?
ಒಂದ್ ಸೆಕೆಂಡ್ Utkarsh sir,
ಮೊದಲು ಔಟ್ ಚೇಂಜ್ ಆಗಬೇಕು.
ದೇಶಭಕ್ತಿನ ಅದು?
ಒಂದ್ ಸೆಕೆಂಡ್ ಸರ್, ನಮ್ಮ ವಿಷಯ ಅದಲ್ಲ ಸರ್. ಅವ್ರವ್ರ ಸಂಘಟನೆಗಳು, ಅವ್ರ ಪರಿವಾರದವ್ರ ಅವ್ರ ಸಮವಸ್ತ್ರ,
ಮತ್ತೆ ಪ್ರಶ್ನೆ ಯಾಕೆ ಮಾಡ್ತೀರಿ? ಇವತ್ತಿಗೂ ಬ್ರಿಟಿಷ್ ಚೇಲಾಗಳ ತರ ನಡ್ಕೊಳ್ತೀರಾ ನೀವು, ಮತ್ತೆ ಪ್ರಶ್ನೆ ಯಾಕೆ ಮಾಡ್ತೀರಿ? ಕಿಂಗ್ ಜಾರ್ಜ್ 5 ಆರಾಧಿಸಕ್ಕೆ ಅಂತ ಹೇಳ್ತೀರಲ್ಲ,
ರೇ ಚೇಲಾಗಳು ಯಾರಂತ ಇಡೀ ಜಗತ್ತಿಗೆ ಗೊತ್ತಿದೆ. ಇಷ್ಟೇ ಅವ್ರು ಮಾತಾಡೋದು, ವಿಷಯ ಇಲ್ಲ, ಸಬ್ಜೆಕ್ಟ್ ಇಲ್ಲ, ದಾರಿ ತಪ್ಪಿಸುವಂತದ್ದು, ಡೈವರ್ಷನ್ ಮಾಡುವಂತದ್ದೇ ಅವ್ರದ್ದು.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ನೀವು ಬದುಕ್ತಾ ಇದ್ದೀವಿ ಅಂತ ಪ್ರಶ್ನೆ ಮಾಡೋ ಹಕ್ಕು ಪ್ರತಿಯೊಬ್ಬರಿಗೂ ಇದೆ. ಪ್ರಶ್ನೆ ಮಾಡೋ ಹಕ್ಕು ಪ್ರತಿಯೊಬ್ಬರಿಗೂ ಇದೆ.
ಅದೇ ಮಾಡ್ತಿರೋದಲ್ವಾ?
ರಘು ಸರ್, ಒಂದ್ ಸೆಕೆಂಡ್ ನಿಮ್ಮನ್ನ ಮಾತಾಡ್ತೀನಿ. ಕಶ್ಯಪ್ ಸರ್ ಏನೋ ಕೇಳ್ತಾ ಇದ್ರಿ, 4 ಪ್ರಶ್ನೆ ಇದೆ ಅಂತ ಕ್ವಿಕ್ ಆಗಿ ಹೇಳಿ ಸರ್.
ಮೇಡಮ್, ಈಗ ಇವರು ರಜಾಕ್ ಅವರು ಒಂದು ಇಂಪಾರ್ಟೆಂಟ್ ಅಂಶಗಳನ್ನ ತಲೆ ಎತ್ತಿದ್ರು. ಒಂದೇ ಮಾತರಮು ಮತ್ತು ಜನಮನ ಗಣನ, ಏನು ಅವ್ರಿಗೆ ಜನಗಣಮನ ಏನಿದೆ, ಅವರ ಸಂಪ್ರದಾಯಗಳೇ, ಅವರ ಒಂದು ತೌಹೀದ್ ಏನಿದೆ ಅದೇ ಒಪ್ಪಲ್ಲ.
ಜನಗಣಮನ ಸರ್,
ಅದನ್ನು ಅವರು ಅಲೋನೆ ಮಾಡೋಕ್ಕೆ ಹೋಗೋದಿಲ್ಲ. ಅವ್ರಿಗೂ ತುಷ್ಟೀಕರಣ ಶುರುವಾಗಿದೆ.
ಜನಗಣಮನನ ಯಾರು ತಿರಸ್ಕರಿಸಿದ್ರೆ?
ಒಂದು ನಿಮಿಷ ಮಧ್ಯ ಮಾತಾಡಬೇಡಿ,
ಒಂದ್ ಸೆಕೆಂಡ್,
ಮಸೀದಿಲಿ ಆಡ್ತೀರೇನ್ರಿ ನೀವು?
ಯಾರು ತಿರಸ್ಕರಿಸಿಲ್ಲ.
ಮಧ್ಯ ಮಾತಾಡಬೇಡಿ.
ನೀವು ಮಾತಾಡೋ ತನಕ ಇದೆ
ಮಸೀದಿಲಿ ಆಡ್ತೀರಾ ನೀವು ಜನಗಣಮನ?
ಜನಗಣಮನ ಮೇಡಮ್,
ಕ್ಲಾರಿಟಿ ತಗೊಳ್ಳೋಣ ಸರ್. ಮಾತಾಡೋಕೆ ಎಲ್ಲರಿಗೂ ಅವಕಾಶ ಸಿಗ್ಬೇಕು.
ಮಸೀದಿಲಿ ಆಡ್ತೀರಾ ನೀವು ಒಂದೇ ಮಾತರಂನ?
ನಿಮಿಷ ಕಣೆ, ಜನಗಣಮನ ಇದೆಯಲ್ಲ ಮೇಡಮ್, ಅಥವಾ ಒಂದೇ ಮಾತರಂ ಏನಿದೆ,
ಅಲ್ಲ, ನಾವು ದೇವಸ್ಥಾನದಲ್ಲೂ ರಾಷ್ಟ್ರಗೀತೆ ಆಡಲ್ಲ,
ಒಂದೇ ಮಾತರಂ
ಒಂದೇ ಮಾತರಂ
ದೇವಸ್ಥಾನದಲ್ಲೂ ಆಡಲ್ಲ.
ಆಡ್ತೀವ್ರಿ.
ಒಂದೇ ಮಾತರಂ ಏನು
ಏನ್
ಕಾಂಟ್ರವರ್ಸಿ ವಿಚಾರಗಳನ್ನ ಚರ್ಚೆ
ಹಾಡಿದೆ
ಮಾತಾಡ್ತೀರ್ರಿ ನೀವು?
ಮಾಡಬೇಡಿ,
ಇವರು ತುಷ್ಟೀಕರಣ.
ನಮಗ್ ಪ್ರಶ್ನೆ ಮಾಡೋದಲ್ಲ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್,
ಪ್ರಬುದ್ಧರಾಗಿ ಚರ್ಚೆ ಮಾಡಿ.
ರೇ ಒಂದು ನಿಮಿಷ ತಾಳ್ರಿ,
ದೇವಸ್ಥಾನದಲ್ಲಿ ನಾವು ದೇವರ ಪ್ರಾರ್ಥನೆ
ಒಂದ್ ಸೆಕೆಂಡ್ ಸರ್.
ತುಷ್ಟೀಕರಣ ಇದೆಯಲ್ಲ ಮೇಡಮ್, ತುಷ್ಟೀಕರಣ ಇದೆಯಲ್ಲ.
ಮಾಡ್ತೇವೆ ಹೊರತು ದೇಶದ ಪ್ರಾರ್ಥನೆ ಮಾಡಲ್ಲ.